ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಸಂವಿಧಾನ ದಿನಾಚರಣೆ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಪ್ರಬಂಧದ ವಿವರಣೆಯಲ್ಲಿ ನೋಡಿದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಕಂಡು ಬರ್ತೇವೆ. ಇಷ್ಟು ಬರೆದ ಪೂರ್ಣಾಂಕ ಬರುತ್ತಾ? ಇಲ್ಲ. ಇದ್ರ ಜೊತೆಗೆ ಏನಿರ್ಬೇಕಂದ್ರೆ ಸುಂದರವಾದ ಅಕ್ಷರ ಇರಬೇಕು. ಅದೇ ತೆರನಾಗಿ ಈ ವಿಷಯಕ್ಕೆ ತಕ್ಕಂತೆ ವಿವರಣೆ ಅರ್ಥಪೂರ್ಣವಾಗಿರ್ಬೇಕು. ಹಾಗೆ ಏನಾಗುತ್ತೆ ಅಂದ್ರೆ ಪೂರ್ಣ ಅಂಕ ಬರುತ್ತೆ, ರೈಟ್? ಹಾಗಾದ್ರೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕು, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಪ್ರಬಂಧವನ್ನ ಪೀಠಿಕೆ ಪ್ರಾರಂಭ ಮಾಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಪೀಠಿಗೆ ಪ್ರಾರಂಭ ಮಾಡ್ತಾ ಹೋಗೋಣ. ಪೀಠಿಕೆ: ಪ್ರತಿ ವರ್ಷ ನವೆಂಬರ್ 26ರಂದು ಆಚರಿಸಲಾಗುವ ಸಂವಿಧಾನ ದಿನಾಚರಣೆ ಅಥವಾ ಸಂವಿಧಾನ ದಿವಸ್, ಇದನ್ನ ಸಂವಿಧಾನ ದಿವಸ್ ಅಂತಾನೂ ಕರೀತಾರೆ. ಓಕೆ, ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ದಿನಗಳಲ್ಲಿ ಒಂದಾಗಿದೆ. 1949ರ ನವೆಂಬರ್ 26ರಂದು ಭಾರತೀಯ ಸಂವಿಧಾನ ಸಭೆಯು ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಸಂವಿಧಾನವನ್ನು ಅಂಗೀಕರಿಸಿತು. ಆ ಸಂವಿಧಾನವು 1950ರ ಜನವರಿ 26ರಂದು ಜಾರಿಗೆ ಬಂದಿತು. ನೋಡಿ, ಇದು ಅಂಗೀಕರಿಸಿದ್ದ ಯಾವಾಗ ಅಂದ್ರೆ 1949ರಲ್ಲಿ ಅಂಗೀಕರಿಸಿದ್ದು ಯಾವಾಗ? ನವೆಂಬರ್ 26. ಆದ್ರೆ ಇದನ್ನ ನಾವು ಜಾರಿಗೆಗೊಳಿಸಿದ್ದು 1950 ಜನವರಿ 26. ಈ ದಿನವನ್ನ ನಾವು ಜನವರಿ 26 ದಿನವನ್ನು ನಾವೇನಂತೀವಿ ಅಂದ್ರೆ ಇನ್ನಲ್ಲಿ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೇವೆ. ಇದು ಚೆನ್ನಾಗಿ ನೆನ್ಪಿಡಿ ಮಕ್ಕಳೇ. Okay, right. ಹಾಗಾದ್ರೆ ಈಗ ಪೀಠಿಕೆ ಅಂತಕ್ಕಂಥದ್ದಾಯ್ತು. ಈಗ ನಾವೇನ್ ನೋಡ್ತಾ ಹೋಗೋಣ ಅಂದ್ರೆ ವಿವರಣೆ ನೋಡ್ತಾ ಹೋಗೋಣ. ಓಕೆ, ವಿವರಣೆ ನೋಡಿ ಮಕ್ಕಳೇ, ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಪಾಯಿಂಟ್ ವೈಸ್ ತಿಳಿಸಿದಾಗ ಏನಾಗುತ್ತೆ, ಈಸಿಯಾಗಿ ಅರ್ಥ ಆಗ್ಲಿಕ್ಕೆ ಸಾಧ್ಯ, ಈಸಿಯಾಗಿ ಮಾರ್ಕ್ಸ್ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಇಲ್ಲಿ ಪಾಯಿಂಟ್ ನೋಡ್ತಾ ಹೋಗೋಣ. ಇಲ್ಲಿ ಮಕ್ಕಳೇ ವಿವರಣೆ ಅಂತ ಬರ್ದಿದೆ. ಅಂತ ಇದರಲ್ಲಿ ಮೊದಲನೇ ಪಾಯಿಂಟ್ ನೋಡಿ, ಐತಿಹಾಸಿಕ ಹಿನ್ನೆಲೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, 1946ರಲ್ಲಿ ಸಂವಿಧಾನ ಸಭೆ ರಚನೆ ಆಯಿತು. ಸಂವಿಧಾನ ರಚನೆ ಮಾಡ್ಬೇಕಂತೇಳಿ ಸಭೆ ರಚನೆ ಆಯ್ತು. ಯಾವಾಗ ಅಂದ್ರೆ 1946ರಲ್ಲಿ. ಎಷ್ಟು ವರ್ಷ ಹಿಡಿತು ಸಂವಿಧಾನ ರಚನೆ ಮಾಡ್ಲಿಕ್ಕೆ ಅಂದ್ರೆ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಚರ್ಚೆ ನಡೆಸಿ 1949 ನವೆಂಬರ್ 26ರಂದು ಸಂವಿಧಾನವನ್ನು ಅಳವಡಿಸಿಕೊಳ್ಳಲಾಯಿತು. ಓಕೆನಾ? ನೋಡಿ, ಇದು 46 ಚರ್ಚೆ ಆಯಿತು. 1949 ನವೆಂಬರ್ 26ರಂದು ಇದನ್ನೇನ್ ಮಾಡಿದ್ರು, ಅಳವಡಿಸಿಕೊಳ್ಳಲಾಯಿತು ಅಥವಾ ಅಂಗೀಕರಿಸಲಾಯಿತು ಅಂತ ನಾವು ಕರಿತೇವೆ. ಓಕೆ, ಆ ನಂತರ ಡಾಕ್ಟರ್ BR Ambedkar ಅವರನ್ನು ಭಾರತೀಯ ಸಂವಿಧಾನದ ಶಿಲ್ಪಿ ಎಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು ಚೆನ್ನಾಗಿ ನೆನಪಿಡ್ತಾ ಹೋಗಿ, ರೈಟ್? ಅಲ್ಲ ಅಂದ್ರೆ ಇದರಲ್ಲಿ ಎರಡನೇ ಪಾಯಿಂಟ್ ನೋಡಿ, ಸಂವಿಧಾನದ ವೈಶಿಷ್ಟ್ಯಗಳು ಏನಿದೆ? ಸಂವಿಧಾನ ವೈಶಿಷ್ಟ್ಯ ಅಂದ್ರೆ ವಿಶ್ವದ ದೊಡ್ಡದಾದ ಸಂವಿಧಾನ ನಮ್ಮದಾಗಿದೆ. ಒಕ್ಕೂಟ ವ್ಯವಸ್ಥೆ, ಪ್ರಜಾಪ್ರಭುತ್ವ, ಲೌಕಿಕ ರಾಷ್ಟ್ರ, ಮೌಲಿಕ ಹಕ್ಕುಗಳು, ಮೌಲಿಕ ಕರ್ತವ್ಯಗಳು ಒಳಗೊಂಡಿದೆ ಅಂತಕ್ಕಂಥ ಸಂವಿಧಾನದಲ್ಲಿ ಒಳಗೊಂಡಿರ್ತಕ್ಕಂಥದ್ದು ನೋಡಿದ್ವಿ, ರೈಟ್. ಅದಾದ ನಂತರ ಇಲ್ಲಿ ಮೂರನೇ ಪಾಯಿಂಟ್ ನೋಡ್ತೀವಿ. ಮೂರನೇ ಪಾಯಿಂಟ್ ಏನಿದೆ ಅಂತಂದ್ರೆ ಇಲ್ಲಿ ಸಂವಿಧಾನ ದಿನಾಚರಣೆ ಉದ್ದೇಶ. ಯಾಕೆ ಆಚರಣೆ ಮಾಡೋಕು ಈ ಸಂವಿಧಾನ ದಿನಾಚರಣೆ ಅಂತಂದ್ರೆ ಏನ? ಸಂವಿಧಾನದ ಮಹತ್ವವನ್ನು ಜನಸಾಮಾನ್ಯರಿಗೆ ತಲುಪಿಸುವುದು. ಆನಂತರ ಯುವ ಜನರಲ್ಲಿ ಸಂವಿಧಾನಿಕ ಮೌಲ್ಯಗಳಾದ ಸಮಾನತೆ, ನ್ಯಾಯ, ಸ್ವಾತಂತ್ರ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಹಾಗೂ ಅಂಬೇಡ್ಕರ್ ಅವರ ಕೊಡುಗೆಯನ್ನು ಸ್ಮರಿಸುವುದಾಗಿದೆ ಅಂತಕ್ಕಂಥದ್ದು ಇಲ್ಲಿ ಬರಿತಾ ಹೋಗಿ. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ ಇಲ್ಲಿ ಆಚರಣೆಯ ವಿಧಾನ ಅಂತಕ್ಕಂಥದ್ದು. ಹೆಂಗ ಆಚರಣೆ ಮಾಡ್ತಾರೆ ಎಲ್ಲೆಲ್ಲಿ ಅಂದ್ರೆ ಶಾಲಾ ಕಾಲೇಜುಗಳಲ್ಲಿ ಪ್ರಬಂಧ, ಭಾಷಣ, ಚರ್ಚೆ, ಕ್ವಿಜ್ ಸ್ಪರ್ಧೆಗಳು ಈ ದಿನ ನಡೆಯುತ್ತವೆ. ಸರ್ಕಾರಿ ಕಚೇರಿಗಳು, ನ್ಯಾಯಾಲಯಗಳು, ಸಂಸತ್ತಿನಲ್ಲಿ ವಿಶೇಷ ಕಾರ್ಯಕ್ರಮಗಳು ನಿರ್ವಹಿಸುತ್ತಾರೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ಐದನೇ ಪಾಯಿಂಟ್ ನೋಡಿ, ಇಂದಿನ ಸಂದರ್ಭದಲ್ಲಿ ಮಹತ್ವ. ಇಂದಿನ ಸಂದರ್ಭದಲ್ಲಿ ಮಹತ್ವ ಏನಿದೆ ನನಗಿನ ಧಾರ್ಮಿಕ ಜಾತಿ ಆಧಾರಿತ ಧ್ರುವೀಕರಣ, ಸಾಮಾಜಿಕ ಮಾಧ್ಯಮದಲ್ಲಿ ದ್ವೇಷ ಭಾಷಣ ಹೆಚ್ಚಾದ ಈ ಕಾಲದಲ್ಲಿ ಸಂವಿಧಾನದ ಲೌಕಿಕತ್ವ ಮತ್ತು ಸಾಮಾಜಿಕ ನ್ಯಾಯದ ತತ್ವವನ್ನು ಮರುಸ್ಮರಿಸುವ ಅಗತ್ಯವಿದೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು, ರೈಟ್. ಅದಾದ ನಂತರ ಕೊನೆಗೆ ನಾವೇನ್ ನೋಡ್ತೀವಿ ಅಂದ್ರೆ ಉಪಸಂಹಾರ ನೋಡ್ತೇವೆ. ಉಪಸಂಹಾರ ಅಂದ್ರೇನು? ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗ್ಬೇಕಾಗುತ್ತೆ ಮಕ್ಕಳೇ, ರೈಟ್. ಹಾಗಾದ್ರೆ ಇಲ್ಲಿ ನಾನು 4 ಸಾಲುಗಳನ್ನು ತಿಳಿಸಿದ್ರೆ ನೀವು ಹೆಚ್ಚಿನ ಒಂದು ಸಾಲುಗಳು ತಿಳಿಸುವುದು ಡಿಪೆಂಡ್ಸ್ ಆನ್ ಟೈಮ್ ಮೇಲೆ ಇರುತ್ತೆ. ಓಕೆ, ಉಪಸಂಹಾರ ಅಂತಕ್ಕಂಥ ಬರೀತಾ ಹೋಗಿ. ಸಂವಿಧಾನ ದಿನಾಚರಣೆ ಕೇವಲ ಒಂದು ದಿನದ ಆಚರಣೆಯಲ್ಲ, ಅದು ಭಾರತೀಯ ಪ್ರಜಾಪ್ರಭುತ್ವದ ಆತ್ಮವನ್ನು ಎಚ್ಚರಗೊಳಿಸುವ ನಿರಂತರ ಪ್ರಕ್ರಿಯೆ. ಪ್ರತಿಯೊಬ್ಬ ಭಾರತೀಯನೂ ಸಂವಿಧಾನದ ಮೌಲ್ಯಗಳನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ದಿನಾಚರಣೆ ಸಾರ್ಥಕವಾಗುತ್ತದೆ ಅಂತಕ್ಕಂಥದ್ದು ನೋಡ್ಬೋದು, ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.